ಅದು ಸುಮ್ಮನೆ ಹೇಳಲಿಕ್ಕೆ ಬರೋದಲ್ಲ. ರಾಜಕೀಯವಾಗಿ ಇವತ್ತು ಮೋದಿಜಿಯವರು ಇಡೀ ದೇಶದಲ್ಲಿ ಏನು ಇವತ್ತು 50 ವರ್ಷದ ತಮ್ಮ ಇತಿಹಾಸದಲ್ಲಿ ಏನು ಮೊನ್ನೆ ಇಂದಿರಾ ಗಾಂಧಿಯವರು ಏನು ತುರ್ತು ಪರಿಸ್ಥಿತಿ ತಂದು ಭಾರಿ ಇದು ಮಾಡಿಬಿಟ್ಟು ತಮ್ಮ ರಾಜಕೀಯ ಇದು ಮಾಡಿಕೊಂಡ್ರು ಅಂತೇಳಿ ಇವರೇನು 50 ವರ್ಷದ ಸಂಭ್ರಮಣೆ ಮಾಡಿದಾರಲ್ಲ BJPಯವರು. ಇವತ್ತು ಮೋದಿಜಿಯವರು ಏನು ಮಾಡ್ತಾ ಇದ್ದಾರೆ? ನೀವು ಸಹ ತುರ್ತು ಪರಿಸ್ಥಿತಿಗಿಂತ ಜಾಸ್ತಿ ಕಠಿಣವಾದಂಥ ನಿರ್ಧಾರ ನೀವು ತೊಗೊಂಡಿದ್ದೀರಿ. ಈ ದೇಶದಲ್ಲಿ ED, IT, CBIಗಳ ಮೂಲಕ ದೇಶದ ಎಲ್ಲ ವಿರೋಧ ಪಕ್ಷವನ್ನು ದಮನ ಮಾಡುವಂಥ ಕೆಲಸವನ್ನು ನೀವು ಮಾಡಿದ್ದೀರಿ. ಇದು ಸಹ ಒಂದು ಇತಿಹಾಸ ಅಲ್ವಾ ಅವ್ರು ಮಾಡಿರೋದು? ಯಾವ ಯಾವ ಇಂದಿರಾ ಗಾಂಧಿಯವರು ಮಾಡಿದ್ದು 50 ವರ್ಷದ ಏನು ಹಿಂದೆ ಆಗಿರುವಂಥ ಎಮರ್ಜೆನ್ಸಿನೇ ಭಾಳ ಹೇಳ್ತಿರಲ್ಲ, ಇದು ಅಷ್ಟೇ ಅಸ್ತ್ರವನ್ನು ಬೆಳೆಸ್ತಾ ಇದ್ದಾರೆ ಇವತ್ತು. ಅದರಿಂದ ಚುನಾವಣೆ ಇದರಲ್ಲೂ ಸಹ ಆಗಿಲ್ಲ ಅಂತ ಹೇಳೋಕ್ಕೆ ಪ್ರಶ್ನೆನೇ ಇಲ್ಲ. ಖಂಡಿತ 100ಕ್ಕೆ 100 ಆಗಿರ್ತದೆ, 100ಕ್ಕೆ 100 ಆಗಿರ್ತದೆ. ಅದಕ್ಕೋಸ್ಕರ ಮಾನ್ಯ ರಾಹುಲ್ ಗಾಂಧೀಜಿಯವರು ಏನು 8ನೇ ತಾರೀಕು ಬರ್ತಾ ಇದ್ದಾರೆ ನಾಳೆ, ಆ ಕಾರ್ಯಕ್ರಮವನ್ನು ನಾವು ಇವತ್ತು ಹಮ್ಮಿಕೊಂಡಿದ್ದೀವಿ. ಖಂಡಿತ ಅದು ಮಾಡಲೇಬೇಕಾಗುತ್ತೆ, ಇವತ್ತು ವಿರೋಧವಾಗಿ ನಾವು ಮಾಡಲೇಬೇಕಾಗುತ್ತೆ.
ಬಿಜೆಪಿಯವರು ಪ್ರತಿಭಟನೆ ಮಾಡ್ತಿದಾರಲ್ಲ ಸರ್.
BJPರಿಗೆ ಅವ್ರಿಗೆ ಏನು ಪ್ರತಿಭಟನೆ ಮಾಡ್ತಾರೆ ಅವರು? ನಾವು ಹೆಂಗೋ ಮತವನ್ನು ಕಳ್ಳ ಮತ ಮಾಡಿಕೊಂಡು ನಾವು ದೇಶದಲ್ಲಿ ಅಧಿಕಾರ ಹಿಡಿದೀವಿ ಅಂತ ಮಾಡ್ತೀರಾ? ಎಲ್ಲಿ ಇತ್ತು ಅವರಿಗೆ? ಅದೇ ಮೋದಿಜಿಯವ್ರು ಹೇಳಿದ್ರೆ ನಮ್ಗೆ ಇಷ್ಟು ಬರ್ತದೆ, 400 ಸೀಟ್ ಮೇಲೆ ಬರ್ತದೆ ಅಂತ ಲಾಸ್ಟಿಗೆ ಎಲ್ಲಿ ಹೋಗಿದ್ರು ಅವರು? ಇವತ್ತು ಚಂದ್ರಬಾಬು ನಾಯ್ಡು ಮತ್ತು ಬಿಹಾರದ ನಿತೀಶ್ ಕುಮಾರ್ ಇಲ್ಲ ಅಂತ ಹೇಳಿದ್ರೆ ಇವತ್ತು ಏನೂ ಇರಲಿಲ್ಲ ಅವರು, ಅಲ್ವಾ? ಅಂದರೆ ನಡೆದಿದೆ, ಕಳ್ಳ ಮತದಾನ ನಡೆದಿದೆ. ಅದರಿಂದ ನಾವು ಒಂದು ಹೋರಾಟ ಮಾಡುವಂಥ ಕೆಲಸವನ್ನು ಕೇಂದ್ರದ ವಿರುದ್ಧ ಮಾಡ್ತೀವಿ ನಾವು. ಖಂಡಿತ ಆಗಬೇಕು, ಇವೆಲ್ಲ ಆಗಬೇಕು. ಮೋದಿಜಿಯವರಾಗಿದ್ದು ಕಳ್ಳ ಮತದಾನದಿಂದಲೇ ಇವತ್ತು ದೇಶದ ಚುನಾವಣೆಯಲ್ಲಿ ಇವತ್ತು ಗೆದ್ದು ಬಂದಿದ್ದಾರೆ ಅವರು. ಇದರಲ್ಲಿ ಎರಡು ಮಾತಿಲ್ಲ ಇವತ್ತು. ಯಾಕಂದರೆ CBI, ED ನೋಡಿ, ಸುಪ್ರೀಂ ಕೋರ್ಟೇ ಹೇಳಿದೆ ಅಲ್ಲ, ನಿಮ್ಮ EDಗಳೆಲ್ಲ ಏನು ಕೆಲಸ ಇಲ್ವಾ ನಿಮಗೆ ಬೇರೆ ಅಂತ ಹೇಳಿದಾಗ ಇವೆಲ್ಲ ಚಾಟಿ ಬೀಸ್ತಾ ಇರಬೇಕಾದ್ರೆ ಇವ್ರು ಮಾಡೇ ಮಾಡಿರ್ತಾರಂತ ನಂದೊಂದು ಭಾವನೆ ಇದೆ ಇವತ್ತು.